ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ S R Apoorva vlog ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು ನಾನು ನಿಮಗೆ YouTube ಲ್ಲಿ ಯಾವ ರೀತಿ ವಿಡಿಯೋನ upload ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ ಕೊನೆವರೆಗೂ ನೋಡಿ. ತಮ್ಮೆಲ್ಲರಿಗೂ ಕೂಡ ಈ video ಇಷ್ಟ ಆದರೆ ದಯವಿಟ್ಟು ಕೊನೆಯಲ್ಲಿ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ಓಕೆನಾ? ಸೊ ನಿಮ್ಮೆಲ್ಲರದ್ದು ಒಂದು ಸಪೋರ್ಟ್ ನನಗೆ ಸಿಗುತ್ತೆ ಅಂತ ಭಾವಿಸ್ತೀನಿ. ಬನ್ನಿ, ಹಾಗಿದ್ರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಹೇಗೆ ನಾವು upload ಮಾಡೋದು ಅಂತ ಮೊದಲಿಗೆ ನೀವು ನಿಮ್ಮ ಒಂದು ಕ್ರೋಮ್ ಆ್ಯಪಲ್ಲಿ ಹೋಗಿ ಹೋಗ್ಬಿಟ್ಟು ಸ್ಟುಡಿಯೋ YouTube ಡಾಟ್ ಕಾಮ್ ಅಂತ ಬರುತ್ತೆ, ಓಕೆನಾ? S T U okay studio YouTube dot com ಅಂತ ನೀವು ಇಲ್ಲಿ ಪ್ರೆಸ್ ಮಾಡಿದಾಗ ಇಲ್ಲಿ ಡೈರೆಕ್ಟಾಗಿ ಬಂದಿರುತ್ತೆ. ನಾನು ಆಲ್ರೆಡಿ ತುಂಬ ಸಾರಿ ಸರ್ಚ್ ಮಾಡಿರೋದ್ರಿಂದ ನನ್ನ ಹತ್ರ ಡೈರೆಕ್ಟಾಗಿ ಬಂದಿದೆ, ಓಕೆನಾ? ಇಲ್ಲಿ ಇಲ್ಲಿ ಹೋದಾಗ ನಿಮಗೆ ಈ ರೀತಿ ಒಂದು ಪೇಜ್ ಓಪನ್ ಆಗಿರುತ್ತೆ. ನಿಮ್ಮ ಒಂದು ಚಾನಲ್ಸ್ ಇಲ್ಲೆಲ್ಲ ಶೋ ಆಗುತ್ತೆ. ಸೊ ನನ್ನ ಹತ್ರ ಇರೋದು ಒಂದೇ ಚಾನಲು, ಸೊ ಹಾಗಾಗಿ ನಂದು ಒಂದೇ ಚಾನಲಲ್ಲಿ ಬರುತ್ತೆ. ನಿಮ್ಮ ಹತ್ರ ಎರಡು ಮೂರು ಚಾನಲ್ಗಳೇನಾದರೂ ಇದ್ದರೆ ಇಲ್ಲಿ ಎರಡು ಮೂರು ಚಾನಲ್ ತೋರಿಸುತ್ತೆ. ನಿಮ್ಗೆ ಯಾವ ಚಾನಲಲ್ಲಿ video upload ಮಾಡೋದಿದನೋ ನೀವು ಆ ಚಾನಲ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು, ಓಕೆನಾ? ಸೊ ನನ್ನ ಹತ್ರ ಇರೋದು ಒಂದೇ ಚಾನಲು, ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ನಿಮ್ಮ ರೈಟ್ ಸೈಡಲ್ಲಿ ಮೇಲ್ ಸೈ ಮೇಲ್ಗಡೆಯಲ್ಲಿ ಕ್ರಿಯೇಟ್ ಅಂತ ಬಂದಿದೆ. ಸೊ ಈ ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ upload video ಅಂತ ಬರುತ್ತೆ. ಈ upload video ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಾನು ಸ್ವಲ್ಪ ಜೂಮ್ ಮಾಡಿದ್ದೀನಿ ಅಂತ ಈ ರೀತಿ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಬರುತ್ತೆ. ಸೆಲೆಕ್ಟ್ ಫೈಲ್ ಅಂತ ತಗೊಳ್ಳಿ, ಸೆಲೆಕ್ಟ್ ಫೈಲ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಫೈಲ್ ಆದಮೇಲೆ ಇಲ್ಲಿ ಮೀಡಿಯಾ ಪಿಕ್ಕರು ಕೆಳಗಡೆ ಆಪ್ಷನ್ ಬರುತ್ತೆ. ನನ್ನ ಹತ್ರ ಮೀಡಿಯಾ ಪಿಕ್ಕರ್ ಅಂತ ಬಂದಿದೆ. ನಿಮ್ಮ ಹತ್ರ ವಿಡಿಯೋಸು ಫೈಲ್ಸು ಏನು ಬರುತ್ತೆ ನೋಡಿ. ನನಗೆ video upload ಮಾಡೋದಿದೆ, ಹಾಗಾಗಿ ನಾನು ಇಲ್ಲಿ ಬರ್ತೀನಿ. ಸೊ ನನ್ನ ಒಂದು video ನೋಡ್ಬೋದು ನೀವಿಲ್ಲಿ. ನಾನು ಪವರ್ ಡೈರೆಕ್ಟರಲ್ಲಿ ಹೋಗಿಬಿಟ್ಟು ವಿಡಿಯೋನ ಎಡಿಟ್ ಮಾಡ್ಕೋತೀನಿ. ಸೊ ನಾನು ಎಡಿಟ್ ಮಾಡ್ಕೊಂಡಿರೋ ಒಂದು video ಇಲ್ಲಿದೆ, ನೋಡ್ಬೋದು ನೀವು. ನಾನು ಇದನ್ನು ಒಂದು ಸರಿ ಓಪನ್ ಮಾಡಿ ನೋಡ್ತೀನಿ, ಅದೇ ಇದೇನಾ ಅಥವಾ ಮತ್ತೆ ಬೇರೆ ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೋತೀನಾ ಅಂತ. ಓಕೆ, ಅದೇ ಇದೆ. ನಾನು ಇವಾಗ ಇದನ್ನು ಇಲ್ಲಿ upload ಮಾಡ್ತೀನಿ. ಸೊ ನೀವು ಕೂಡ ಈ ರೀತಿಯೇ upload ಮಾಡಿ. ಆಮೇಲೆ ನಿಮ್ಮದು ಎಂಡ್ ಸ್ಕ್ರೀನ್ಗೂ ಕೂಡ ನಿಮ್ಮದೇ ಆದ video ಇಲ್ಲಿ ಹಾಕ್ಬೋದು. ಎಂಡ್ ಸ್ಕ್ರೀನಲ್ಲಿ ನಿಮ್ಮದೇ video ತೋರಿಸ್ಬೇಕು ಅಂದರೂ ಕೂಡ ಇಲ್ಲಿ ಆಪ್ಷನ್ ಇದೆ. ಈ ರೀತಿ ಮಾಡಿದ್ರೆ ಮಾತ್ರ ಇದೆ. ಡೈರೆಕ್ಟಾಗಿ ನೀವು YouTube ಲ್ಲಿ ಹೋಗಿ upload ಮಾಡಿದರೆ ಆಗಲ್ಲ, ಓಕೆನಾ? ನೋಡಿ, ಇಲ್ಲಿ ಟೈಟಲ್ ಕೇಳ್ತಾ ಇದೆ. ಸೊ ಟೈಟಲ್ ಕೊಡಿ. ಸೊ ನಾನು ಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ನೀವು ಹ್ಯಾಶ್ಟ್ಯಾಗ್ಗಳನ್ನು ಕೊಡಬೇಕು. ಎಷ್ಟು ಜಾಸ್ತಿ ಹ್ಯಾಶ್ಟ್ಯಾಗ್ಗಳನ್ನು ಕೊಡಬೇಕು ಅನಿಸುತ್ತೋ ಅಷ್ಟು ಜಾಸ್ತಿ ಹ್ಯಾಶ್ಟ್ಯಾಗ್ಗಳನ್ನು ಕೊಡಿ, ಓಕೆನಾ? ನೋಡಿ, ಶರಣರು ಸಾರಿ ಶರಣರು ಕನ್ನಡದಲ್ಲಿ ಕೊಡ್ಬೋದು, ಹಿಂದಿಯಲ್ಲಿ ಕೊಡ್ಬೋದು, ಅಥವಾ ನೀವು ಇಂಗ್ಲೀಷಲ್ಲೇ ಕೊಡ್ತೀನಿ ಅಂದರೂ ಕೂಡ ಕೊಡ್ಬೋದು. ಓಕೆ, ಶರಣರು ಶರಣೆಯರು ಒಟ್ಟಿನಲ್ಲಿ ಹ್ಯಾಶ್ಟ್ಯಾಗ್ಗಳನ್ನು ಜಾಸ್ತಿ ಕೊಡಿ. ಓಕೆನಾ? ಆಮೇಲೆ ಹ್ಞೂ ಅಲ್ಲಮ ಪ್ರಭು, ಬಸವಣ್ಣ, ಅನುಭವ ಮಂಟಪ. ಸೊ ಏನು ಏನು ಬೇಕಾದರೂ ನೀವು ಹ್ಯಾಶ್ಟ್ಯಾಗ್ಗಳನ್ನು ಕೊಡ್ಬೋದು ವಿಡಿಯೋಕ್ಕೆ ಸಂಬಂಧಪಟ್ಟಿರೋ ಹಾಗೆ. ಓಕೆ, ಬಸವಣ್ಣನ ನಾಡು, ಈ ರೀತಿ ಹ್ಯಾಶ್ಟ್ಯಾಗ್ಗಳನ್ನು ಕೊಡಿ. ನಾನು ಸ್ವಲ್ಪನೇ ಹ್ಯಾಶ್ಟ್ಯಾಗ್ಸ್ಗಳನ್ನು ಕೊಡ್ತಾ ಇದ್ದೀನಿ, ಯಾಕಂದರೆ video ಸ್ವಲ್ಪ ಲೆಂದಿ ಆಗುತ್ತೆ ಅಂತ. ಅಲ್ಲಿ ನೀವು ನೋಡ್ಬೋದು, ಇಲ್ಲಿ ನಮ್ಮ video ಕೂಡ upload ಆಗ್ತಾ ಇದೆ. ಓಕೆನಾ? ಈ video upload ಆಗ್ತಾ ಇದೆ. ಇದು ಇಲ್ಲಿ ಕೆಳಗಡೆ ಕೇಳ್ತಾ ಇದೆ ನಿಮಗೆ, ಇದು ಮಕ್ಳಿಗೋಸ್ಕರನೋ ಅಥವಾ ಇದು ಮಕ್ಳಿಗೋಸ್ಕರ ಅಲ್ವೋ ಅಂತ. No, it's not made for kids ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಶೋ ಮೋರ್ ಅಂತ ಬರ್ತಾ ಇದೆ. ಶೋ ಮೋರ್ ಮೇಲೆ ಕ್ಲಿಕ್ ಮಾಡಿ. ಆ video ಅಲ್ಲಿ upload ಆಗ್ತಾ ಇರುತ್ತೆ. upload ಆಗೋವರೆಗೂ ನಾವು ಈ ಕಡೆ ಟೈಟಲ್ಲು, ಡಿಸ್ಕ್ರಿಪ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಏನೇನು ಕೊಡಬೇಕು, ಇದೇನು ಫಾರ್ಮಾಲಿಟೀಸ್ ಇದೆ, ಇದನ್ನು upload ಆಗೋವರೆಗೂ ನಾವು ಈ ಕಡೆ ಕಂಪ್ಲೀಟ್ ಮಾಡ್ಕೋಬೋದು. ಓಕೆನಾ? ಆಮೇಲೆ ಹೀಗೆ ಕೆಳಗಡೆ ಬಂದರೆ ಇಲ್ಲಿ ಆ್ಯಡ್ ಟ್ಯಾಗ್ ಅಂತ ಬರುತ್ತೆ, ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ಇಲ್ಲಿ ಆ್ಯಡ್ ಟ್ಯಾಗ್, ಇಲ್ಲಿ ಟ್ಯಾಗ್ಸ್ಗಳನ್ನು ಹಾಕಿ, ಎಷ್ಟು ಬೇಕೋ ಅಷ್ಟು ಹಾಕಿ. ಓಕೆನಾ? ಡೋಹರ ಕಕ್ಕಯ್ಯ ಅಂತ ತಗೋತಾ ಇದ್ದೀನಿ. ನೀವು ಎಷ್ಟು ಬೇಕೋ ಅಷ್ಟು ಜನರದ್ದು ಇಲ್ಲಿ ಏನು ಟ್ಯಾಗ್ಸ್ಗಳನ್ನು ಹಾಕಿ. ಓಕೆನಾ? ಡೋಹರ ಕಕ್ಕಯ್ಯ ಮತ್ತು ಬಸವಣ್ಣ, ಕಾಮ ಕೊಡಿ. ಓಕೆ, ಕಾಮ ಕೊಡ್ತಾ ಹೋಗಬೇಕು ನೀವಿಲ್ಲಿ. ನೀವು ಕಾಮ ಕೊಡ್ತಾ ಹೋದಂಗೆ ಈ ಹ್ಯಾಶ್ ಟ್ಯಾಗು ತಗೊಳುತ್ತೆ. ಕಾಮ ಕೊಟ್ಟು ಎಷ್ಟು ಬೇಕೋ ಅಷ್ಟು ಹೆಸರುಗಳು. ಇಲ್ಲಿ ನೋಡಿ, ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ವರ್ಡ್ಸ್ಗಳನ್ನು ನೀವಿಲ್ಲಿ ಹಾಕ್ಬೋದು. ಸಾರಿ, ಇಲ್ಲಿ ನೀವಲ್ಲಿ ವರ್ಡ್ಸ್ಗಳನ್ನು ಆ್ಯಡ್ ಮಾಡ್ಬೋದು. ಇಲ್ಲಿ ನೋಡಿ, ನೋಡಿ ಕಾಮ ಕೊಡ್ತಾ ಹೋದರೆ ಇಲ್ಲಿ ಈ ಟ್ಯಾಗು ತಾನೇ ತಗೊಳುತ್ತೆ. ಓಕೆನಾ? ಬಸವಣ್ಣ, ನೀವು ಇನ್ನೂ ನೋಡಿ, ಅಕ್ಕ ಮಹಾದೇವಿ, ನೀವು ಈ ರೀತಿ ಹ್ಯಾಶ್ ಟ್ಯಾಗ್ಗಳನ್ನು ಕೊಡಿ, ಓಕೆನಾ? ಇಷ್ಟ ಆದಮೇಲೆ ಇಲ್ಲಿ ನಮ್ಮದು video ಇವಾಗ upload ಆಗಿದೆ, ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ಇವಾಗ upload ಆಗಿದೆ, ಓಕೆನಾ? ಇಲ್ಲಿ ಬಂದುಬಿಟ್ಟು ಇಲ್ಲಿ upload ಫೈಲ್ ಅಂತ ಕಾಣ್ತಾ ಇದೆ. ಅಂದರೆ ಇಲ್ಲಿ ನೀವೇನು ಮಾಡಬೇಕಂದ್ರೆ ನಿಮ್ಮದು ಥಂಬ್ನೇಲ್ನ ಹಾಕಬೇಕು. ಈ upload ಫೈಲ್ ಮೇಲೆ ಕ್ಲಿಕ್ ಮಾಡಿ ನೀವು ಥಂಬ್ನೇಲ್ ತೊಗೊಳ್ಳಿ. ನಾನು ಆಲ್ರೆಡಿ ಹಿಂದಿನ ಒಂದು ವಿಡಿಯೋದಲ್ಲಿ ಥಂಬ್ನೇಲ್ ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನು ಹೇಳಿದ್ದೀನಿ. ಸೊ ಅದೇ ಈ ವಿಡಿಯೋಗೋಸ್ಕರನೇ ನಾನು ಆ ಥಂಬ್ನೇಲ್ನ ಕ್ರಿಯೇಟ್ ಮಾಡಿದ್ದು. ಇವಾಗ ಈ ವಿಡಿಯೋಗೆ ನಾನು ಅದೇ ಥಂಬ್ನೇಲ್ನ ತೊಗೋತೀನಿ. ಓಕೆ, ನೀವು ನೋಡ್ಬೋದು ಇಲ್ಲಿ. ಸೊ ನಾನು ಇದೇ ಥಂಬ್ನೇಲ್ನ ತೊಗೊಳ್ತಾ ಇದ್ದೀನಿ. ಇದು ಕೂಡ ಇಲ್ಲಿ upload ಆಗುತ್ತೆ. ಇಷ್ಟಾದಮೇಲೆ ನೋಡಿ, ನೋಡಿದೆಯಾ ನೋಡಿದೆಯಾ ಪಾವನ ಕಲ್ಯಾಣ ಶರಣರ ಬೇಡು ಅಂತ ಈ ರೀತಿ ನಾನು ಥಂಬ್ನೇಲ್ನ ಥಂಬ್ನೇಲ್ನ ಕ್ರಿಯೇಟ್ ಮಾಡಿದೆ. ಸೊ ನಾನು ಇದೇ ಥಂಬ್ನೇಲ್ನ ತೊಗೋತೀನಿ. ನನ್ನ ಹಿಂದಿನ ಒಂದು ವಿಡಿಯೋದಲ್ಲಿ ನೀವೆಲ್ಲರೂ ಕೂಡ ನೋಡಿರ್ಬೋದು. ಇಷ್ಟಾದಮೇಲೆ ಇಲ್ಲಿ ನೆಕ್ಸ್ಟ್ ಅಂತ ಬರುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ನೀವು ಫಿಲ್ ಮಾಡಾದಮೇಲೆ ಇಲ್ಲಿ ಕೆಳಗಡೆ ನಿಮಗೆ ನೆಕ್ಸ್ಟ್ ಅಂತ ಕಾಣಿಸ್ತಾ ಇದೆ. ನೀವು ನೋಡ್ಬೋದು ಇಲ್ಲಿ ಟ್ಯಾಗ್ಸು ನೀವು ಕಾಮ ಹಾಕಿ ಕೊಡ್ತಾ ಹೋದರೆ ಇಲ್ಲಿ ಟ್ಯಾಗ್ಸ್ಗಳು ಕೂಡ ಆಟೋಮೆಟಿಕ್ಕಾಗಿ ತಗೊಳುತ್ತೆ. ಓಕೆನಾ? ಈ ರೀತಿ ತಗೊಳುತ್ತೆ, ನಿಮಗೆ ಕಾಣಿಸ್ತಾ ಇರ್ಬೋದು ಇಲ್ಲಿ ನೋಡಿ. ನಾನು ಮೂರು ತ್ರೀ ನೇಮ್ಸ್ ಅಷ್ಟೇ ಇಲ್ಲಿ ಕೊಟ್ಟಿದ್ದೀನಿ, ನೀವು ನೋಡ್ಬೋದು. ಇಲ್ಲಿ ಕೆಳಗಡೆ ನೆಕ್ಸ್ಟ್ ಅಂತ ಬಂದಿದೆ ಕ ನಿಮ್ಮ ರೈಟಲ್ಲಿ ಕೊನೆಗೆ. ಓಕೆ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಈ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಬರ್ತಾ ಇದೆ ಆ್ಯಡ್ ಆ್ಯಂಡ್ ಎಂಡ್ ಸ್ಕ್ರೀನ್ ಅಂತ ಇದೆ, ಆ್ಯಡ್ ಕಾರ್ಡ್ ಅಂತ ಬರ್ತಾ ಇದೆ. ಅಂದರೆ ನಿಮ್ಮ ಒಂದು ವಿಡಿಯೋದ ಎಂಡ್ ಸ್ಕ್ರೀನಲ್ಲಿ ನಿಮ್ಮದೇ ಚಾನೆಲ್ನ ಒಂದು video ಶೋ ಆಗಬೇಕು ಅಂದರೆ ಇಲ್ಲಿ ಆ್ಯಡ್ ಮೇಲೆ ಕ್ಲಿಕ್ ಮಾಡಿ. ಈ ಕ್ಲಿಕ್ ಮಾಡಾದಮೇಲೆ ಈ ರೀತಿ ಕಾಣಿಸ್ತಾ ಇದೆ, ನೀವು ನೋಡ್ಬೋದು. ನಿಮ್ಮ ಒಂದು ಎಂಡ್ ಸ್ಕ್ರೀನಲ್ಲಿ ಒಂದು video ತೋರಿಸೋದಕ್ಕೆ ಇಷ್ಟಪಡ್ತಿರೋ ಅಥವಾ ಎರಡು video ತೋರಿಸೋದಕ್ಕೆ ನೀವು ಇಷ್ಟಪಡ್ತಿರೋ ಅಂತ ಇಲ್ಲಿ ನೋಡಿ, ತ್ರೀ ಫೋರ್ ನೀವು ಎಷ್ಟು ಬೇಕಾದರೂ video ತೋರಿಸ್ಬೋದು. ಸೊ ನಾನಿಲ್ಲಿ ಟೂ video ನನ್ನ ಒಂದು ಎಂಡ್ ಸ್ಕ್ರೀನಲ್ಲಿ ಬರಬೇಕು ಅಂತ ಅನ್ಕೋತೀನಿ. ನೀವು ಈ ಟೂ video ಬರಬೇಕು ಅಂದರೆ ಈ ಇಲ್ಲಿ ಕ್ಲಿಕ್ ಮಾಡಿರಿ, ಈ ರೀತಿ ಬರುತ್ತೆ. ಓಕೆನಾ? ಹೀಗೆ ಬಂದಾಗ ಸ್ಪೆಸಿಫಿಕ್ video ಅಂತ ಇದೆ, ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಈ ಚೂಸ್ ಸ್ಪೆಸಿಫಿಕ್ video ಮೇಲೆ ಕ್ಲಿಕ್ ಮಾಡಿ. ಅಂದರೆ ನಿಮ್ಮ ನಿಮ್ಮ ಚಾನಲಲ್ಲಿ ಎಷ್ಟು ವಿಡಿಯೋಸ್ ಅದಾನೋ ಅಷ್ಟೇ ವಿಡಿಯೋಸ್ ಇಲ್ಲಿ ಶೋ ಆಗ್ಲತ್ತರಿ. ನೀವು ನಿಮ್ಮ ಒಂದು ಎಂಡ್ ಸ್ಕ್ರೀನಲ್ಲಿ ಸಾರಿ ಯಾವ ಒಂದು video ತೋರಿಸೋದಕ್ಕೆ ಇಷ್ಟಪಡ್ತೀರಾ ಅಂತ. ಓಕೆನಾ? ನಾನಂತೂ ನನ್ನ ಎಂಡ್ ಸ್ಕ್ರೀನಲ್ಲಿ ಈ ಒಂದು video ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು video ಬಂದುಬಿಟ್ಟು ಈ ಕಡೆ ಇದ್ರ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಚೂಸ್ video ಮೇಲೆ ಕ್ಲಿಕ್ ಮಾಡಿ. ಮತ್ತು ಇನ್ನೊಂದು video ಯಾವುದನ್ನು ತೋರಿಸೋದಕ್ಕೆ ಇಷ್ಟಪಡ್ತಾ ಇದ್ದೀರಾ ಅಂತ ಅಂದರೆ ಸೊ ನೀವು ಯಾವ್ದು ಬೇಕಾದರೂ ಇಲ್ಲಿ ಚಾಯ್ಸ್ ಮಾಡ್ಕೋಬಹುದು. ಓಕೆ, ಎರಡು ವಿಡಿಯೋಸು ಸೇಮ್ ತೊಗೊಂಡೆ, ಸಾರಿ ಒಂದು video ಚೇಂಜ್ ಮಾಡೋಣ.
ನೋಡಿ, ಇಲ್ಲಿ ಒಂದು ಎಂಡಲ್ಲಿ ಇದು ಬರುತ್ತೆ, ಇದು ಬರುತ್ತೆ. ಸೊ ಈ ರೀತಿ ನೀವು ಇಲ್ಲಿ ಹಾಕ್ಬೋದು. ಇವಾಗ ಇಷ್ಟಾದಮೇಲೆ ಇಲ್ಲಿ ಮೇಲ್ಗಡೆ ಸೇವ್ ಅಂತ ಕಾಣಿಸ್ತಾ ಇದೆ ನಿಮಗೆ. ಈ ಸೇವ್ ಮೇಲೆ ಕ್ಲಿಕ್ ಮಾಡಿ, ಸೇವ್ ಆಗುತ್ತೆ. ಅಂದರೆ ನಿಮ್ಮ ಎಂಡ್ ಸ್ಕ್ರೀನಲ್ಲಿ ಇದೆಲ್ಲವೂ ಕೂಡ ಬರುತ್ತೆ. ಸೊ ದಯವಿಟ್ಟು ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿರೋರಿಗೆ ಮಾತ್ರ ಇದು ಅರ್ಥ ಆಗುತ್ತೆ. ಈ video ಎಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಕೂಡ ಮಾಡಿ, ನನ್ನ ವಿಡಿಯೋನ ಶೇರ್ ಮಾಡಿ. ಓಕೆ, ಆಮೇಲೆ ಇಲ್ಲಿ ಕೊನೆಯಲ್ಲಿ ನಿಮಗೆ ನೆಕ್ಸ್ಟ್ ಅಂತ ಕಾಣಿಸ್ತಾ ಇದೆ ಅಲ್ವಾ, ಈ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಈ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೇಲ್ಗಡೆ ನಿಮಗೆ ಡೀಟೇಲ್ಸ್, video ಮತ್ತು ಚೆಕ್ಸ ಇದೆಲ್ಲ ಕಾಣಿಸ್ತಾ ಇದೆ ಅಲ್ವಾ. ಈ ನಾಲ್ಕು ಪಾಯಿಂಟ್ಸ್ಗಳು ರೈಟ್ ಮಾರ್ಕ್ ಬರೋವರೆಗೂ ನೀವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದಮೇಲೆ ಮತ್ತೆ ಇಲ್ಲಿ ಕೆಳಗಡೆ ಸೇವ್ ಅಂತ ಬರುತ್ತೆ. ಸೇವ್ ಮೇಲೆ ಸಾರಿ ಸೇವ್ ಮೇಲೆ ಕ್ಲಿಕ್ ಮಾಡೋದಕ್ಕೂ ಮುಂಚೆ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಪ್ರೈವೇಟ್ ಇಡ್ತೀರೋ ಅಥವಾ ಪಬ್ಲಿಕ್ ಮಾಡ್ತೀರೋ ಏನು ಮಾಡ್ತೀರೋ, ಇಲ್ಲಿ ತ್ರೀ ಆಪ್ಷನ್ಸ್ ಕಾಣಿಸ್ತಾ ಇದೆ ನಿಮಗೆ. ಸೊ ನಾನು ಪಬ್ಲಿಕ್ ಇಡ್ತೀನಿ. ಪಬ್ಲಿಕ್ ಅಂತ ಕ್ಲಿಕ್ ಮಾಡಿಬಿಟ್ಟು ಪಬ್ಲಿಷ್ ಅಂತ ಮಾಡಿ. ಇವಾಗ ಈ video ನನ್ನ ಒಂದು ಚಾನಲಲ್ಲಿ upload ಆಗಿರುತ್ತೆ. ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಓಕೆನಾ? ಓಕೆನಾ? Thank you so much.